ಬಸವರಾಜ್ ಸರ್ಗೆ ಅವ್ರಿಗೆ ಎಷ್ಟು ತ್ಯಾ ಯಾವ ರೀತಿನಲ್ಲಿ thanks ಅದು ವರ್ಡ್ ಹೇಳಲಿಕ್ಕೆ ಆಗಲ್ಲ. ಈ ಥರದಿಲ್ಲ, ಇದನ್ನೊಂದು ಅವ್ರು ಕಂಡಿಡ್ದಿಲ್ಲ ಅಂದಿದ್ರೆ ಎಷ್ಟೋ ಸತಿ ಯೋಚನೆ ಮಾಡ್ತೀವಿ ಹೇಗೆ ನಮ್ಮ ಜೀವನ ಇನ್ನೂ ನಡೀತಿತ್ತು, ಹೇಗೆ ನಡಿಬೇಕಿತ್ತು ಅಂತ ಹೇಳಿ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ಸ್ ನಾವು ತಗೊಂಡ್ರು it's relief. Cure ಅನ್ನೋದು ವೆರಿ ರೇರ್. ಇದ್ರಲ್ಲಿ ನಾವು ಕ್ಯೂರ್ ಕಾಣುತ್ತೆ ನಮಗೆ, ಅದು ಶೋರ್.
ಹೌದು, ಯಾಕಂದ್ರೆ
ಆ ಕ್ಯೂರ್ ಮಾಡ್ತಾ ಹೋಗ್ತೀವಲ್ಲ, ಆ ಸಿಗೋ ಖುಷಿ ಸೀರಿಯಸ್ಲಿ ಯಾವ ಒಂದ್ ಕೋಟಿ ಲಾಟ್ರಿ ಹೊಡೆದ್ರೂ ಸಿಗಲ್ಲ. ಇವತ್ತು ಆರಾಮಾಗಿದ್ದೀನಿ ಅಂತ ಜನಗಳ ಬಾಯಿಂದ ಕೇಳಿದಾಗ ಆಗೋ ಖುಷಿ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ. ಈ ಟ್ರೀಟ್ಮೆಂಟ್ ಅನ್ನ ನಮಗೆಲ್ಲ ಕಲಿಸ್ಕೊಟ್ಟಂತ ಬಸವರಾಜ್ ಸರ್ಗೆ ತುಂಬಾ thanks. So ಹೊಸಬ್ರು ಯಾರೆಲ್ಲ ಸೇರಿದರೆ ನೆಕ್ಸ್ಟ್ ಸೇರ್ಕೋಬೇಕು ಅಂತಿದ್ರೆ, ಯಾರೆಲ್ಲ ಇನ್ನೂ ಯೋಚನೆ ಮಾಡ್ತಿದ್ದಾರೆ ಸೇರಕ್ಕೆ, ನೋ ಡೌಟ್ ಯೋಚನೆ ಮಾಡಕ್ಕೆ ಹೋಗಬೇಡಿ. ಇವತ್ತು ನಾವು ಆರೋಗ್ಯವಾಗಿದ್ದೀವಿ ಮನೆಯಲ್ಲಿ ಅಂತ ಹೇಳಿದ್ರೆ ನಮ್ದೊಂದು ಆರೋಗ್ಯದ ವಾತಾವರಣ ಇದೆ. ನಾನು ಮಾತ್ರ ಅಲ್ಲ, ಇವಾಗ ನನ್ನಿಂದ ದಿನ ವಾರದಲ್ಲಿ ನೂರಾರು ಜನ. ಟಿ ಎಮ್ ಅನ್ನೋದು it's not A course, ಇದು ಒಂಥರ ನಮ್ಮ ಜೀವನದ ಒಂದು ಬದಲಾವಣೆ ಅಂತ ಹೇಳ್ಬೋದು, ಅಥವಾ ಆರೋಗ್ಯಕರವಾದ ಜೀವನಕ್ಕೆ ಒಂದು ದಾರಿ.
ಬಿಟ್ರಾ?
ನಾನು ಈ ಟಿ ಎಮ್ ಜಾಯಿನ್ ಆದ್ಮೇಲೆ ಫಸ್ಟ್ ಮಾಡಿದ್ದೆ ಆ್ಯಕ್ಚುಲಿ ರಿಸೈನ್ ಮಾಡಿದೆ.
ಹ್ಮ್.
Because ನಾನು ಅದ್ರ ರಿಸಲ್ಟ್ ಜಾಸ್ತಿ ಚೆನ್ನಾಗಿ ಬರ್ತಾ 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 ಈಗ ನನಗೆ ಹೆಂಗೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಏಳು ಗಂಟೆಗೆ ನಾನು ಕ್ಲಿನಿಕ್ ಓಪನ್ ಮಾಡಿದ್ರೆ ರಾತ್ರಿ ಒಂಬತ್ತು ಗಂಟೆ ಆದ್ರೂ ಅಲ್ಲೇ ಇರ್ತೀನಿ.
ಸೊ ಊಟ ತಿಂಡಿಗೂ ಟೈಮ್ ಇಲ್ಲ.
ನಮ್ಮಿಂದ ದೊಡ್ಡವರು ಆಯ್ತಾ, ಅವ್ರು ಬಂದು ನಮಗೆ ನಮಸ್ಕಾರ ಮಾಡ್ತಾರೆ, ನಿಮ್ಮಿಂದ ಚೆನ್ನಾಗಾದ್ವಿ ನಾವು ಇವತ್ತು.
ಹೌದು ಹೌದು.